ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಪೂರ್ವಭಾದ್ರ ನಕ್ಷತ್ರದ ಬಗ್ಗೆ ಮಾತಾಡೋಣ. ಇದು ಎರಡು ರಾಶಿನಲ್ಲಿ ವಿಶೇಷವಾಗಿ ಬರುತ್ತೆ. ಒಂದು ಕುಂಭರಾಶಿನಲ್ಲಿ ಬರುತ್ತೆ, ಇನ್ನೊಂದು ಮೀನ ರಾಶಿನಲ್ಲಿ ಬರುತ್ತೆ. ಸೊ ಈ ಪೂರ್ವಭಾದ್ರ ನಕ್ಷತ್ರದವ್ರಿಗೆ ಸೂರ್ಯನ ಒಂದು ಶಾಪ ಇರ್ತಕ್ಕಂಥದ್ದು ಈ ಜನ್ಮದಲ್ಲಿ ಕಂಡುಬರುತ್ತೆ. ಅದು ಮುಂದೆ ಮಾತಾಡೋಣ. ಈ ಪೂರ್ವಭಾದ್ರ ನಕ್ಷತ್ರನ ಆಕಾಶದಲ್ಲಿ ನೋಡಿದಾಗ ಇದರ ಆಕಾರ ಬಂದ್ಬಿಟ್ಟು ಮಂಚದ ಒಂದು ಕಾಲು ಅಂತ ಹೇಳ್ತಾರೆ. ಹಾಗೆ ಅಥವಾ ಒಂದು ಕತ್ತಿಯ ಆಕಾರ, ಬೆಂಡಾಗಿರ್ತಕ್ಕಂಥ ಒಂದು ಕತ್ತಿಯ ಆಕಾರದಲ್ಲಿ ಆಕಾಶದಲ್ಲಿ ಕಾಣಿಸ್ತಕ್ಕಂಥದ್ದು. ಈ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಗುರು ಆಗ್ತಾನೆ. ಹಾಗೆ ಇದು ಗಂಡು ನಕ್ಷತ್ರ ಅಂತ ಕರೀತಾರೆ. ಹಾಗೆ ಗಣ ಬಂದ್ಬಿಟ್ಟು ಮನುಷ್ಯ ಗಣ ಬರುತ್ತೆ ಇವ್ರದ್ದು. ಹಾಗೆ ಗುಣದಲ್ಲಿ ಎರಡು ಸಾತ್ವಿಕ ಗುಣ, ಒಂದು ರಜಸಿಕ ಗುಣ ಬರ್ತಕ್ಕಂಥದ್ದು ಕಂಡುಬರುತ್ತೆ. ಈ ನಕ್ಷತ್ರಕ್ಕೆ ದೇವತೆ ಬಂದ್ಬಿಟ್ಟು ಅಜಯ್ ಏಕಪಾದ ಅಂತ, ಅಜಯ್ ಏಕಪಾದ. ಹಾಗೆ ಪ್ರಾಣಿ ಬಂದ್ಬಿಟ್ಟು ಗಂಡು ಸಿಂಹ. ಇದು ಕುಂಭರಾಶಿಯ 20 ಡಿಗ್ರಿಯಿಂದ ಹಿಡಿದು ಮೀನರಾಶಿಯ 3 ಡಿಗ್ರಿ 20 ನಿಮಿಷದವರೆಗೂ ಕೂಡ ಈ ನಕ್ಷತ್ರ ಹಾದು ಹೋಗ್ತಕ್ಕಂಥದ್ದು. ಈ ನಕ್ಷತ್ರದವರು ಆಶಾವಾದಿಗಳು, ತುಂಬ ಆಶಾವಾದಿಗಳ ಥರ ಇರ್ತಕ್ಕಂಥದ್ದು, ಆ ಒಂದು ಗುಣ ಬೆಳೆಸ್ಕೊಂಡಿರ್ತಕ್ಕಂಥದ್ದು ಕಂಡುಬರುತ್ತೆ. ಹಾಗೆ ಜೀವನದಲ್ಲಿ ಇವರೇನೇ ಕೆಲಸ ಮಾಡಲಿ, ಮನಸ್ಸಿನ ಶಕ್ತಿಯನ್ನು ಮೈಗೂಡಿಸ್ಕೊಂಡು ಆ ಕಾರ್ಯವನ್ನು ಸಫಲ ಮಾಡ್ತಕ್ಕಂಥದ್ದು, ನುಗ್ಗಿ ಮಾಡ್ತಕ್ಕಂಥದ್ದು ಇವ್ರ ಜೀವನದಲ್ಲಿ ಕಂಡುಬರುತ್ತೆ. ಈ ನಕ್ಷತ್ರದವ್ರಿಗೆ ಎರಡು ಮುಖ ಅಂತ ಶಾಸ್ತ್ರ ಹೇಳುತ್ತೆ. ಒಂದು ಹೈಲೈಟ್ ಆಗುತ್ತೆ, ಇನ್ನೊಂದು ಕಾಣೋದೇ ಇಲ್ಲ, ಗೊತ್ತು ಕೂಡ ಆಗಲ್ಲ. ಒಂದು ಮೇಲ್ಗಡೆ ಸಾಫ್ಟಾ, ಒಳಗಡೆ ಬೇರೆ ಥರ ಇರ್ತಾರೆ, ಒಳಗಡೆ ಸಾಫ್ಟಾ, ಮೇಲ್ಗಡೆ ಬೇರೆ ಥರ ಇರ್ತಾರೆ. ಯಾವ ಗುಣ ಮರೆ ಮಾಚಿದೆ ಅಂತಕ್ಕಂಥದ್ದು ಇನ್ನೊಂದು ಮುಖನ ಕಣ್ಣಿಡಿಯೋದು ತುಂಬ ಕಷ್ಟ ಅಂತ ಶಾಸ್ತ್ರ ಹೇಳುತ್ತೆ. ಇವರು ವಿಷಯಗಳನ್ನ ತುಂಬ ಸೀಕ್ರೆಟಾಗಿ ಇಟ್ಟಿರ್ತಾರೆ, ಯಾರಿಗೂ ಬಹಿರಂಗ ಪಡಿಸೋಲ್ಲ, ತುಂಬ ಸೀಕ್ರೆಟಿವ್ ಮೇಂಟೈನ್ ಮಾಡ್ತಕ್ಕಂಥ ಜಾಸ್ತಿ. ಏಕೆಂದರೆ ಕುಂಭರಾಶಿನಲ್ಲಿ ಬರೋದ್ರಿಂದ ಅದನ್ನು ಹೇಳ್ಕೋಬೇಕು ಅಂತ ಅನಿಸಲ್ಲ ಇವರಿಗೆ, ಹೇಳೋಕ್ಕೂ ಹೋಗಲ್ಲ. ಆ ರೀತಿ ಒಂದು ಮನಸ್ಸಲ್ಲಿ ಕೆಲವು ವಿಷಯಗಳನ್ನ ಸೀಕ್ರೆಟ್ ಮಾಡಿರ್ತಾರೆ. ಇವರು ಜೀವನದಲ್ಲಿ ಕೆಲವೊಮ್ಮೆ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾರೆ. ಸಿಕ್ಕಾಪಟ್ಟೆ ಕಷ್ಟ ನಷ್ಟ ಸಿಕ್ಕಾಪಟ್ಟೆ ಬರುತ್ತೆ ಜೀವನದಲ್ಲಿ. ಕೆಲವೊಮ್ಮೆ ಲಾಸ್ ಆಗುತ್ತೆ, ಕೆಲವೊಮ್ಮೆ ತಡ್ಕೊಳಕ್ಕಾಗಲ್ಲ ಅಂತ ಎಮೋಷನ್ ಜಾಸ್ತಿ ಆಗುತ್ತೆ. ಜೀವನದಲ್ಲಿ ಅಚಾತುರ್ಯ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಸಿಕ್ಕಾಪಟ್ಟೆ ಕಷ್ಟ ಬರುತ್ತೆ ಜೀವನದಲ್ಲಿ ಯಾವುದೋ ಒಂದು ಮೂಮೆಂಟಲ್ಲಿ, ಬಟ್ ತುಂಬ ಎಚ್ಚರಿಕೆ ವಹಿಸಬೇಕು, ಕೆಲವೊಂದು ವಿಷಯಗಳ ಬಗ್ಗೆ ಯೋಚನೆ ಮಾಡಬೇಕು ಅಂತ ಶಾಸ್ತ್ರ ನಿಮ್ಗೆ ಹೇಳುತ್ತೆ. ಇವರಲ್ಲಿ ಮಾತಿನ ಚತುರತೆ ಜಾಸ್ತಿ, ಒಳ್ಳೊಳ್ಳೆ ಮಾತುಗಳಾಡ್ತಕ್ಕಂಥದ್ದು, ಕಾಮಿಡಿ ಮಾಡ್ತಕ್ಕಂಥದ್ದು, ಹೆಂಗೆ ಬೇಕಾದ್ರೂ ಮಾತಾಡಿಸಿ ಒಂಥರ ಇಂಪ್ರೆಸ್ ಮಾಡ್ತಕ್ಕಂಥದ್ದು, ಮಾತಿನ ಚತುರತೆ ಕಂಡುಬರುತ್ತೆ. ಹಾಗೆ ಸಂಪರ್ಕದಲ್ಲಿ ಚತುರತೆ, ಯಾರನ್ನ ಹೆಂಗೆ ಮೀಟ್ ಮಾಡಿದರೆ ಹೆಂಗೆ ಅವ್ರು ನಮ್ಮ ಜೊತೆ ರಿಯಾಕ್ಟ್ ಮಾಡಬೇಕು ಆ ರೀತಿ ಮಾತಾಡಿಸ್ತಕ್ಕಂಥದ್ದು, ಒಂದು ಒಳ್ಳೆ ಸಾಫ್ಟ್ನೆಸ್ಸಲ್ಲಿ ಮಾತಾಡಿಸ್ತಕ್ಕಂಥದ್ದು, ಒಳ್ಳೆ ರೀತಿ ಸಂಪರ್ಕಗಳನ್ನ ಇಟ್ಕೊಳ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಇವರಲ್ಲಿ ಮನುಷ್ಯನನ್ನು ಶಿಫಾರಸು ಮಾಡ್ತಕ್ಕಂಥ ಗುಣ ಎತ್ತಿದ ಕೈ ಅಂತ ಹೇಳ್ತೀವಿ. ನೀನು ಈ ರೀತಿ ಇರು, ಈ ರೀತಿ ಬದುಕು, ಈ ರೀತಿ ಇರು, ಪ್ರೀತಿ ವಿಷಯದಲ್ಲೇ ಆಗಿರ್ಬೋದು, ಬೇರೆ ವಿಷಯದಲ್ಲೇ ಆಗಿರ್ಬೋದು, ಶಿಫಾರಸು ಮಾಡಿಸ್ತಾರೆ. ಶಿಫಾರಸು ಜಾಸ್ತಿ ಮಾಡ್ತಕ್ಕಂಥ ಒಂದು ಗುಣ. ಇವ್ರ ಜೀವನದಲ್ಲಿ ಹುಟ್ಟಿದ 18ರಿಂದ 20 ವರ್ಷದವರೆಗೂ ಕೂಡ ತುಂಬ ಕೋಪ ಜಾಸ್ತಿ ಅಂತ ಶಾಸ್ತ್ರ ಹೇಳುತ್ತೆ. 20 ವರ್ಷ ಆದ ನಂತರ ಇವರು ಶಾಂತಿ ಪ್ರಿಯರಾಗ್ತಾರೆ. ಕೋಪ ಇರುತ್ತೆ, ಇಲ್ಲ ಅಂತ ಅಲ್ಲ, ಬಟ್ ಶಾಂತಿ ಬಯಸೋದು ಜಾಸ್ತಿ. ನನಗೆ ಶಾಂತಿ ಬೇಕು ಅನ್ನೋದು ಜಾಸ್ತಿ, ನಾನು ಈ ರೀತಿ ಇರಬೇಕು ಅನ್ನೋದು ಜಾಸ್ತಿ, ಚಿಕ್ಕ ವಯಸ್ಸಿಂದ ಹಿಂಗಿದ್ದೆ ಇವಾಗ ಹಿಂಗಾಗಬೇಕು ಅನ್ನೋದು ಜಾಸ್ತಿ, ಶಾಂತಿಯನ್ನು ಬಯಸ್ತಕ್ಕಂಥ ಒಂದು ಮನೋಸ್ಥಿತಿ ಇರ್ತಕ್ಕಂಥವ್ರು. ಈ ನಕ್ಷತ್ರದವರು ಸ್ಟ್ರೈಟ್ ಫಾರ್ವರ್ಡ್ನೆಸ್ ಜಾಸ್ತಿ, ತುಂಬ ಸ್ಟ್ರೈಟ್ ಮಾತುಗಾರರು, ನೇರ ಮಾತುಗಾರರು ಅಂತ ಕರಿತೀವಿ. ಒಳ್ಳೆಯದ ಕೆಟ್ಟದ್ದು ನೇರವಾಗಿ ಮಾತಾಡ್ಬಿಡ್ತಾರೆ. ಕೆಲವೊಬ್ರಿಗದು ಹರ್ಟ್ ಆಗ್ಬೋದು, ಕೆಲವೊಬ್ಬರಿಗೆ ಓಕೆ ಅನಿಸ್ಬೋದು. ಈ ರೀತಿ ಸ್ಟ್ರೈಟಾಗಿ ಮಾತಾಡ್ತಕ್ಕಂಥದ್ದು. ಹಾಗೆ ಯಾರಿಗೂ ತಾರತಮ್ಯ ಮಾಡೋದಿಲ್ಲ, ಇವ್ರಿಗೆ ಹೆಚ್ಚು ಕೊಡಬೇಕು, ಇವ್ರಿಗೆ ಕಮ್ಮಿ ಕೊಡಬೇಕು ಆ ರೀತಿ ಇಲ್ಲ. ಏನು ಕೊಡಬೇಕು ಸ್ಟ್ರೈಟಾಗಿ ಕೊಟ್ಬಿಡ್ತಾರೆ, ಕೊಡೋದೇ ಇಲ್ಲ ಅಂತ ಕೊಡೋದೇ ಇಲ್ಲ ಅಂತ ಸ್ಟ್ರೈಟಾಗಿ ಹೇಳ್ಬಿಡ್ತಾರೆ. ಆ ಒಂದು ಗುಣ ಇವರಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಈ ನಕ್ಷತ್ರದವರಿಗೆ ಆಧ್ಯಾತ್ಮಿಕ ಚಿಂತನೆ ಹೆಚ್ಚು ಕಂಡುಬರುತ್ತೆ ಜೀವನದಲ್ಲಿ. ಆಧ್ಯಾತ್ಮಿಕ ಚಿಂತಕರು ಅಂತ ಹೇಳ್ಬೋದು. ಅದು ಸೈಂಟಿಫಿಕ್ ಸ್ಪಿರಿಚುವಲ್ನ ಇಷ್ಟಪಡ್ತಾರೆ. ಸೈಂಟಿಫಿಕ್ ಆಗಿರಬೇಕು, ನಂಬಬೇಕು, ಆ ಥರದ್ದು ಮಾತ್ರ ಇಷ್ಟಪಡ್ತಕ್ಕಂಥದ್ದು. ಸುಮ್ಮ ಸುಮ್ಮನೆ ನಂಬಲ್ಲ, ಸುಮ್ಮ ಸುಮ್ಮನೆ ಆಧ್ಯಾತ್ಮಿಕತೆಗೆ ಹೋಗಲ್ಲ. ಓ ನಂಬೋ ವಿಷಯ ಇದೆಯಾ ನಂಬ್ತಾರೆ, ಆವಾಗ ಆಧ್ಯಾತ್ಮ ಚಿಂತೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಕಂಡುಬರುತ್ತೆ. ಬಡವರಿಗೆ ದಾನ ಮಾಡ್ತಕ್ಕಂಥ ನಕ್ಷತ್ರದವರು ಅಂತ ಹೇಳ್ತಾರೆ. ಸಿಕ್ಕಾಪಟ್ಟೆ ಜನಕ್ಕೆ ದಾನ ಮಾಡ್ತಾರೆ ಈ ನಕ್ಷತ್ರದವರು. ಕೆಲವು ಜನ ಮಾಡದೇ ಇರ್ಬೋದು, ಆದರೆ ಮೇಯ್ನ್ ಅಂತ ತೊಗೊಂಡಾಗ, ಇಷ್ಟು ಪರ್ಸೆಂಟೇಜು ಅಂತ ತೊಗೊಂಡಾಗ ಈ ನಕ್ಷತ್ರದವರು ಹೆಚ್ಚು ದಾನ ಮಾಡ್ತಕ್ಕಂಥ ಕೆಪಾಸಿಟಿ ಉಳ್ಳವರು. ತುಂಬ ಪ್ರೀತಿ ಪ್ರೇಮ ತೋರಿಸ್ತಾರೆ ಬಡವರಿಗೆ. ಹಾಗೆ ಅವ್ರು ಏನೇ ದಾನ ಮಾಡಿದರೂ ಕೂಡ ಜೀವನದಲ್ಲಿ ಆಪೋಸಿಟ್ಟಿಂದ ಹೇಟ್ ಆಗ್ತಕ್ಕಂಥದ್ದು, ಹೇಟ್ ಬೀಳ್ತಕ್ಕಂಥದ್ದು, ಅಂದರೆ ಹೇಟ್ ಮಾಡ್ತಾರೆ ಅಂತಾರಲ್ಲ, ನಾವೇನೇ ದಾನ ಮಾಡಿದರೂ ಕೂಡ ಏನೋ ಒಂಥರ ನಮಗೆ ಬೈತಾರೋ ಹೀಯಾಳಿಸ್ತಾರೋ ಏನೋ ಒಂದು ಮಾಡ್ತಾರೆ ಅಂತಾರಲ್ಲ, ಆ ರೀತಿ ಇವ್ರ ಜೀವನದಲ್ಲಿ ಬರ್ತಕ್ಕಂಥದ್ದು ಈ ನಕ್ಷತ್ರದವ್ರಿಗೆ ಕಂಡುಬರುತ್ತೆ. ಜೀವನದಲ್ಲಿ ಇವರಿಗೆ ಸೂರ್ಯನ ಶಾಪ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಜೀವನದಲ್ಲಿ ಒಂದು ಒಳ್ಳೆ ಗುರು ಸಿಗೋದಿಲ್ಲ ನಿಮಗೆ, ಸಮಸ್ಯೆ, ಗೈಡರ್ ಸಿಗಲ್ಲ, ಒಳ್ಳೆ ಗೈಡರ್ ಸಿಗಲ್ಲ. ಹಾಗೆ ಸೂರ್ಯ ತಂದೆಗೆ ಕಾರಕ ಅಂತ ಹೇಳ್ತೀವಿ, ತಂದೆಗೆ ಕಾರಕ. ತಂದೆಯಿಂದ ಜೀವನದಲ್ಲಿ ಸಮಸ್ಯೆಗೊಳಗಾಗ್ತಕ್ಕಂಥದ್ದು, ತಂದೆ ಮಾತು ಕೇಳೋದ್ರಿಂದ, ತಂದೆ ಸಜೆಷನ್ ಕೇಳೋದ್ರಿಂದ ನಿಮ್ಮ ಜೀವನದಲ್ಲಿ ಗಲಾಟೆ ಬರುತ್ತೆ. ಹಾಗೆ ತಂದೆ ಮರಣ ಹೊಂದತಕ್ಕಂಥದ್ದು ಕೂಡ ಚಿಕ್ಕ ವಯಸ್ಸಲ್ಲಿ ಕಂಡುಬರುತ್ತೆ ಕೆಲವೊಂದು ಭಾಗದಲ್ಲಿ, ಕರ್ಮಫಲದ ಮೂಲಕ, ಎಲ್ಲರಿಗೂ ಅಂತಲ್ಲ. ಹಾಗೆ ತಂದೆಯಿಂದ ದೂರ ಆಗ್ಬೋದು ಜೀವನದಲ್ಲಿ, ಅಥವಾ ನಿಮ್ಮ ತಂದೆ ಜೊತೆ ಎಷ್ಟೇ ನೀವು ಫ್ರೆಂಡ್ಲಿ ಆಗಿರಿ, ಬಟ್ ಅದು ಅಷ್ಟು ಚೆನ್ನಾಗಿರಲ್ಲ, ಅವ್ರ ಬುದ್ಧಿ ಇಷ್ಟ ಆಗಲ್ಲ, ಅವ್ರ ಮಾತು ಕೇಳಿದರೂ ನಿಮ್ಗೆ ಹಾಳಾಗಿ ನೋವಾಗ್ತಕ್ಕಂಥದ್ದು, ಏನೋ ಒಂದು ತಂದೆಯಿಂದ ಸಮಸ್ಯೆ, ಅಥವಾ ಎಲ್ಡರ್ಸ್ ಪೀಪಲ್ ಅಂತ ಹೇಳ್ತೀವಿ, ತಂದೆ ಸ್ಥಾನದಲ್ಲಿ ಇರ್ತಕ್ಕಂಥ ನಿಮ್ಮ ದೊಡ್ಡಪ್ಪ, ಚಿಕ್ಕಪ್ಪ ಎಕ್ಸೆಟ್ರಾ ಎಕ್ಸೆಟ್ರಾ ಇರ್ತಾರಲ್ಲ, ಅವರಿಂದನೂ ಸಮಸ್ಯೆ ಆಗ್ತಕ್ಕಂಥದ್ದು, ಅಷ್ಟು ಚೆನ್ನಾಗಿಲ್ಲದೆ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಸ್ವಲ್ಪ ಅವರಿಂದ ಎಚ್ಚರಿಕೆಯಿಂದ ಇರಬೇಕು, ಜೀವನದಲ್ಲಿ ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದು ಕಂಡುಬರುತ್ತೆ.
ಒಳ್ಳೆ ಗೈಡರ್ ಕೂಡ ಸಿಗಲ್ಲ, ಅದು ಒಂದು ಸಮಸ್ಯೆ ಇದೆ. ಇದಕ್ಕೇನು ಮಾಡಬೇಕು? ಸೂರ್ಯನ ಸಮಸ್ಯೆ ಇರೋದ್ರಿಂದ ಪಿತೃ ಕಾರ್ಯಗಳನ್ನ ಚೆನ್ನಾಗಿ ಮಾಡಿ. ಆ ಸೂರ್ಯ ಸೈಲೆಂಟ್ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಪಿತೃ ಕಾರ್ಯಗಳು ಏನೋ ಒಂದು ಎಡೆ ಇಕ್ತಕ್ಕಂಥದ್ದು, ಅವ್ರುಗಳನ್ನ ಆರಾಧನೆ ಮಾಡ್ತಕ್ಕಂಥದ್ದು ಹೆಚ್ಚು. ಮತ್ತು ತಂದೆನ ಬೈಬಾರ್ದು, ತಂದೆ ಸ್ಥಾನದಲ್ಲಿರ್ತಕ್ಕಂಥವ್ರನ್ನ ಬೈಬಾರ್ದು. ಆ ರೀತಿ ಇದ್ದರೆ ಈ ಶಾಪ ಹೊರಟೋಗುತ್ತೆ. ಮತ್ತೆ ನೀವು ಅದೇ ಕೆಲಸ ಮಾಡಿದರೆ ಮತ್ತೆ ನೆಕ್ಸ್ಟ್ ಜನ್ಮಕ್ಕೆ ಕ್ಯಾರಿ ಆಗುತ್ತೆ ಇದೇ ಸಮಸ್ಯೆ. ಸೊ ಈ ಜನ್ಮಕ್ಕೆ ಅದನ್ನು ಮುಗಿಸ್ಕೊಂಬಿಡಿ. ಸಮಸ್ಯೆಗಳು ಬರ್ತಾಯಿದ್ರೆ ಶಾಂತವಾಗಿ ಸೈಲೆಂಟಾಗಿರ್ತಕ್ಕಂಥದ್ದು ಮಾಡಿ, ಪಿತೃ ಕಾರ್ಯ ಮಾಡಿ. ಹಾಗೆ ಒಂದು ಮಂಚದ ಕಾಲಿನ ಒಂದು ಚಿತ್ರವನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಂಡ್ರೆ ಈ ಶಾಪ ಕಡಿಮೆ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇಷ್ಟು ನಿಮ್ಮ ಪೂರ್ವಭಾದ್ರ ನಕ್ಷತ್ರದ ಬಗ್ಗೆ ವೀಕ್ಷಕರೇ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.